akashavani.
Kannada Kannada ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannadakajjaya.
ನಮ್ಮ ದೈವ ಕನ್ನಡ.
ನಿಮ್ಮ ಮುಂದಿನ 5 ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ. ಆತ್ಮೀಯ ಕೇಳುಗರೆ, ಇವತ್ತಿನ ಕನ್ನಡ ಕಜ್ಜಾಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಚಿತ್ರಕಲಾ ವಿದ್ಯೆ ಬಹಳ ಪ್ರಾಚೀನವಾದದ್ದು. ಗ್ರಾಮಗಳ ದೇವಸ್ಥಾನಗಳಲ್ಲಿ, ಕಾಡು ಮೇಡುಗಳ ಬಂಡೆಗಳಲ್ಲಿ, ಗುಹೆಗಳಲ್ಲಿ ಅನಾದಿ ಕಾಲದಿಂದ ನಾವು ಚಿತ್ರಕಲೆಯನ್ನ ನೋಡ್ತೇವೆ. ಬೌದ್ಧರ ಕಾಲಕ್ಕೆ ಚಿತ್ರಕಲೆ ಒಂದು ಶಾಸ್ತ್ರವಾಗಿತ್ತು ಅಂತ ಹೇಳ್ತಾರೆ. ಆದರೆ ಏಕೋ ಏನೋ ಈ ಶಾಸ್ತ್ರ ಕ್ರಮೇಣ ಸ್ವಲ್ಪ ಅವಜ್ಞೆಗೆ ಒಳಗಾಯಿತು ಅನ್ನಬಹುದು. ಬೆಂಗಳೂರಿನಂಥ ನಗರ ಚಿತ್ರಕಲೆಗೆ ತನ್ನನ್ನು ತೆರೆದುಕೊಳ್ಳಬೇಕು ಅಂತ ಶ್ರಮಿಸಿದವರು ಅನೇಕರು. ಮೈಸೂರು ರಾಜ್ಯದಲ್ಲಿ ಕಲಾಶಾಲೆ ಇಲ್ಲ ಅಂತ ಸರ್ ಎಂ ವಿಶ್ವೇಶ್ವರಯ್ಯನವರ ಮಾತಿನಂತೆ ಆನಾ ಸುಬ್ಬರಾಯರು 1919ರಲ್ಲೇ ಕಲಾಮಂದಿರವನ್ನು ಸ್ಥಾಪನೆ ಮಾಡಿದ್ದು ಇತಿಹಾಸ. ಶುದ್ಧ ಕಲೆ ಮತ್ತು ಅನ್ವಯಿಕ ಕಲೆಗಳ ನೆಲೆಗಳನ್ನು ವಿಸ್ತರಿಸುತ್ತಾ ಕಲೆ ಜೀವನದ ಅಂಗ ಮತ್ತು ಅದನ್ನು ಅಭ್ಯಾಸ ಮಾಡುವ, ಪರಿಭಾವಿಸುವ ಚಟುವಟಿಕೆಗಳು ಹೆಚ್ಚಾಗಬೇಕು ಎನ್ನುವ ಮಾತುಗಳು ಸದಾ ಕೇಳಿಬರುತ್ತಲೇ ಇದ್ದವು. ಕಲೆಯ ಪ್ರಚಾರ, ಕಲೆಯ ಕ್ರಮಬದ್ಧ ಶಿಕ್ಷಣ, ಕಲಾವಿದರ ಸಂಘಟನೆ ಇವೆಲ್ಲ ಸಾಧ್ಯ ಆಗುವ ಒಂದು ಜಾಗ ಬೇಕು ಅಂತ ಆರಂಭವಾಗಿದ್ದೇ ಬೆಂಗಳೂರಿನ ಕರ್ನಾಟಕ ಚಿತ್ರಕಲಾ ಪರಿಷತ್ತು. 1960ರ ದಶಕದಲ್ಲೇ ಇದರ ರಚನೆ ಮಾಡಿದ್ದರು M Aryamurthy, SS Kukke, MS Nanjundarao Inamati ಅವರ ತಂಡ. 1964ರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಇದು ಆರಂಭವಾಯಿತು ಗಾಂಧಿ ಸಾಹಿತ್ಯ ಸಂಘದ ಆವರಣದಲ್ಲಿ. ಕರ್ನಾಟಕ ಚಿತ್ರಕಲಾ ಪರಿಷತ್ತು ರಾಜ್ಯದ ಪ್ರತಿಷ್ಠಿತ ಕಲಾ ಸಂಸ್ಥೆ. ಬೆಂಗಳೂರಿನ ಕುಮಾರಕೃಪಾ ರಸ್ತೆಯಲ್ಲಿರುವ ಚಿತ್ರಕಲಾ ಪರಿಷತ್ ಕಲಾವಿದರ ಸ್ವರ್ಗ. ಇಲ್ಲಿನ ಸಂಗ್ರಹಾಲಯದಲ್ಲಿ ಅಪೂರ್ವ ಕಲಾಕೃತಿಗಳಿವೆ. ನಿಕೋಲಸ್ ರೋರಿಕ್ ಅವರ ಮೂಲ ರಚನೆಗಳು ಇಲ್ಲಿವೆ. ಎಸ್ಎಸ್ ಕುಕ್ಕೆ ಭಾರತದ ಪ್ರಮುಖ ಪ್ರಿಂಟ್ ಮೇಕರ್ ಎಂಬ ಖ್ಯಾತಿಯ ಕೃಷ್ಣಾರೆಡ್ಡಿ ಅವರ ಅಸಲಿ ಪ್ರಿಂಟ್ ಸಂಗ್ರಹ, ಬುಡಕಟ್ಟು ಸಾಂಪ್ರದಾಯಿಕ ಜನಪದ ಚಿತ್ರಕಲೆಗಳು, ಮೈಸೂರು ಸಂಸ್ಕೃತಿ ಸಾಂಪ್ರದಾಯಿಕ ಚಿತ್ರಸಂಗ್ರಹ, ತೊಗಲುಗೊಂಬೆಯಾಟ, ಮರದ ಬೊಂಬೆಗಳು, ಚಿತ್ರಕಲಾ ಪರಿಚಯ, ಸಮಕಾಲೀನ ಕೃತಿಗಳ ಆಯ್ದ ಸಂಗ್ರಹ ಇಲ್ಲಿದೆ. ಕರ್ನಾಟಕದ ಯಾವುದೇ ಸರ್ಕಾರಿ ಸಂಗ್ರಹಾಲಯಕ್ಕಿಂತ ಹೆಚ್ಚಿನ ವೈವಿಧ್ಯತೆ ಇದೆ ಇಲ್ಲಿನ ಸಂಗ್ರಹದಲ್ಲಿ ಎನ್ನುತ್ತಾರೆ ಕಲಾವಿದರು. 13 ವಿಭಾಗಗಳಿವೆ ಇಲ್ಲಿ. 1966ರಲ್ಲಿ ಇದು ರಾಜ್ಯ ಮತ್ತು ರಾಷ್ಟ್ರೀಯ ಲಲಿತಕಲಾ ಅಕಾಡೆಮಿಯಿಂದ ಕಲಾಕೇಂದ್ರ ಅಂತ ಗುರುತಿಸಲ್ಪಟ್ಟಿತು. ಇದೊಂದು ದೊಡ್ಡ ಕಲಾ ಸಂಕೀರ್ಣವಾಗಿ ಬೆಳೆಯಿತು. ಶಿಲ್ಪಕಲಾ ಗ್ಯಾಲರಿ ಕೂಡ ಇದರಲ್ಲಿ ಸೇರಿಕೊಂಡಿತು. ದೃಶ್ಯ ಕಲೆಗಳ ಪ್ರಮುಖ ಸಂಸ್ಥೆ, ವಿವಿಧ ಸಂಸ್ಕೃತಿಗಳನ್ನು ಪರಿಚಯಿಸುವ ಕೇಂದ್ರ, ಕಲೆ, ಇತಿಹಾಸ, ಶಿಲ್ಪಕಲೆ, ಆನಿಮೇಷನ್, ಭಾಷೆ ಈ ಎಲ್ಲ ವಿಷಯಗಳನ್ನು ತಿಳಿಸಿಕೊಡುವ ಚಿತ್ರಕಲಾ ವಿದ್ಯಾಲಯ ಕೂಡ ಇಲ್ಲುಂಟು. ಚಟುವಟಿಕೆಯ ಕೇಂದ್ರ ಇದು. ಸದಾ ಕಲಾವಿದರ ಚಿತ್ರ ಪ್ರದರ್ಶನಗಳು ಇಲ್ಲಿ ನಡೆಯುತ್ತಿರುತ್ತವೆ. ವರ್ಷಕ್ಕೊಮ್ಮೆ ನಡೆಯುವ ಚಿತ್ರಸಂತೆ ಜನಸಾಮಾನ್ಯರನ್ನು ಸೆಳೆದಿದೆ. ಸ್ಥಳೀಯ ಹಬ್ಬಗಳು, ನೃತ್ಯ, ಸಾಹಿತ್ಯದ ಕಾರ್ಯಕ್ರಮಗಳು, ಕಲೆ, ಉತ್ಸವ, ಜಾತ್ರೆಗಳನ್ನು ಚಿತ್ರಕಲಾ ಪರಿಷತ್ ಆಸಕ್ತಿಯಿಂದ ನಿಯೋಜಿಸುತ್ತಿದೆ. ಕರ್ನಾಟಕ ಚಿತ್ರಕಲಾ ಪರಿಷತ್ ಫೈನ್ ಆರ್ಟ್ಸ್ ಕಾಲೇಜಿನಲ್ಲಿ ವಿವಿಧ ಕೋರ್ಸುಗಳನ್ನು ನೀಡಲಾಗುತ್ತಿದೆ. ವಿದ್ಯಾರ್ಥಿಗಳ ಕಲಿಕಾ ಕೇಂದ್ರ, ವಿಶ್ವ ದರ್ಜೆಯ ಈ ಸ್ಥಳ ಬೆಂಗಳೂರಿನ ಹೆಮ್ಮೆ, ಕರ್ನಾಟಕದ ಬಣ್ಣ. ಕನ್ನಡ ಸಂಸ್ಕೃತಿಯ ಇಂತಹ ವಿಚಾರಗಳನ್ನು ತಿಳಿಯುತ್ತಾ ಸಾಗೋಣ. ಇದು ಇಂದಿನ kannadakajjaya.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ, ನಿರೂಪಣಾ ಸಾಹಿತ್ಯ, ನಿರೂಪಣೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.